ಒಮ್ಮೆ ಕಾಲದಲ್ಲಿ ಬಗ್ದಾದ್ ನಗರದ ಹತ್ತಿರದ ಒಂದು ಹಳ್ಳಿಯಲ್ಲಿ ಆಲಿಬಾಬಾ ಎಂಬ ಬಡ ಕಲ್ಲು ಕಡಿಯವನು ವಾಸಿಸುತ್ತಿದ್ದ. ಒಂದು ದಿನ ಕಾಡಿನಲ್ಲಿ ಕಟ್ಟಿಗೆಯನ್ನು ಕಡಿಯುತ್ತಿದ್ದಾಗ ಅವನು ಕುದುರೆಗಳ ಮೇಲೆ ಬಂದು ನಿಲ್ಲುವ 40 ಕಳ್ಳರನ್ನು ಕಂಡನು. ಅವರು ಒಂದು ದೊಡ್ಡ ಬಂಡೆಯ ಮುಂದೆ ನಿಂತು "ಓಪನ್ ಸೆಸೆಮಿ" ಎಂದು ಹೇಳುತ್ತಿದ್ದರು. ತಕ್ಷಣವೇ ಆ ಬಂಡೆಯ ಬಾಗಿಲು ತೆರೆದು ಒಳಗೆ ತುಂಬಿದ ಚಿನ್ನ, ಬೆಳ್ಳಿ, ಅಮೂಲ್ಯ ಆಭರಣಗಳು ಕಾಣಿಸಿಕೊಂಡವು. ಕಳ್ಳರು ಒಳಗೆ ಹೋಗಿ ತಮ್ಮ ಸಂಪತ್ತು ಇಟ್ಟು ಮತ್ತೆ "ಕ್ಲೋಸ್ ಸೆಸೆಮಿ" ಎಂದು ಹೇಳಿ ಹೊರಬಂದರು. ಆಲಿಬಾಬಾ ಇದನ್ನು ನೋಡಿ ಆಶ್ಚರ್ಯಗೊಂಡನು. ಕಳ್ಳರು ಹೋಗಿದ್ದ ನಂತರ ಅವನು ಸಹ ಅದೇ ಪದಗಳನ್ನು ಬಳಸಿ ಒಳಗೆ ಪ್ರವೇಶಿಸಿದ. ಅವನು ಸ್ವತಃ ಚಿನ್ನವನ್ನು ತೆಗೆದುಕೊಂಡು ಮನೆಗೆ ಬಂದನು. ಆಲಿಬಾಬಾಳ ಅಣ್ಣ ಕಾಸಿಂ ಇದನ್ನು ತಿಳಿದುಕೊಂಡು ಲೋಭದಿಂದ ಹೆಚ್ಚು ಸಂಪತ್ತು ಪಡೆಯಲು ಹೋದನು. ಆದರೆ ಅವನು ಹೊರಬರುವ ಮಂತ್ರ ಮರೆತುಬಿಟ್ಟನು. ಕಳ್ಳರು ಬಂದು ಅವನನ್ನು ಕೊಂದರು. ನಂತರ ಕಳ್ಳರು ಆಲಿಬಾಬಾನ ಮೇಲೆ ಶಂಕೆ ಮಾಡಿಕೊಂಡರು. ಚತುರಿಯಾದ ಆಲಿಬಾಬಾಳ ಸೇವಕಿ ಮಾರ್ಜಿನ ಕಳ್ಳರ ಕುಯುಕ್ತಿಗಳನ್ನು ತಡೆದು ಅವರನ್ನೆಲ್ಲ ಬುದ್ಧಿವಂತಿಕೆಯಿಂದ ಹೊಡೆದುರುಳಿಸಿದರು. ಕೊನೆಗೆ ಆಲಿಬಾಬಾ ತನ್ನ ಕುಟುಂಬದೊಂದಿಗೆ ಸಂತೋಷವಾಗಿ ಬದುಕಿದನು.